ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀ ಲಕ್ಷ್ಮೀ ವೆಂಕಟನ್ನ ಬಲಬೊಂಬೆ ಕೋಲೆ. ಚೈತ್ರ ಶುದ್ಧ ತೃತೀಯಾದಿ ಮಿತ್ರೆ ಗೌರಿಯು ತನ್ನ ಅರ್ತಿಯ ತೌರೂರಿಗೆಂದು ಬರುತ್ತಾಳೆ ಕೋಲೆ. ಅರ್ತಿಯ ತೌರೂರಿಗೆಂದು ಮುತ್ತಿನ ಅಂದಣವನೇರಿ ಪುತ್ರ ಗಣಪ ಸ್ಕಂದರನ್ನು ಎತ್ತಿಕೊಂಡು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀ ಲಕ್ಷ್ಮೀ ವೆಂಕಟನ್ನ ಬಲಬೊಂಬೆ ಕೋಲೆ. ಪುತ್ರ ಗಣಪ ಸ್ಕಂದರನ್ನು ಎತ್ತಿಕೊಂಡು ಬರುವಾಗ ಛತ್ರ ಚಾಮರವ ಪಿಡಿದು ಸೇವಕರು ಕೋಲೆ. ಛತ್ರ ಚಾಮರವ ಪಿಡಿದು ಭಕ್ತಿಯಿಂದ ಸೇವಕರು ಮತ್ತೆ ಬಹು ಪರಾಕವನು ಹೇಳುವರು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀ ಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ವರುಷ ಪ್ರಾರಂಭದಲ್ಲಿ ಗಿರಿಜೆಯನ್ನು ಪೂಜಿಸಲು ಸರಸದ ಉಯ್ಯಾಲೆಯಲ್ಲಿ ಗೌರಿಯನಿಟ್ಟು ಕೋಲೆ. ಗಿರಿಯ ಮೇಲೆ ಗೌರಿಯನಿಟ್ಟು ವರ ಧಾನ್ಯದ ಪೈರು ಬೆಳೆಸಿ ಅರಿಶಿನದೋಕುಳಿ ತುಂಬಿ ಕಳಶವಿಡು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀ ಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಸಿರಿವಸಂತ ಕಾಲವಿದು ಅರಳು ಮಲ್ಲಿಗೆ ವನದಿ ಹರದಿ ಗೌರಮ್ಮಗೆ ಅರಮನೆಯು ಕೋಲೆ. ಅರಮನೆಯ ಸುತ್ತಮುತ್ತ ಹರಿವ ತಿಳಿ ನೀರ ಝರಿ ಮಾರಿ ಪಕ್ಷಿ ಸ್ವರವ ಕೇಳು ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀ ಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಮಲ್ಲಿಗೆ ತೈಲವ ತಂದು ನಲ್ಲೆ ಗೌರಿಗೆ ಹಚ್ಚಿ ಸಲ್ಲಲಿತ ಪನ್ನೀರು ಎರೆಯುವೆನು ಕೋಲೆ. ಸಲ್ಲಲಿತ ಪನ್ನೀರು ಚೆಲ್ವೆ ಶಂಕರಿಗೆರೆದು ಪಾಲ್ಮಡ್ಡಿ ಸುವಾಸಿತ ಧೂಪ ಹಾಕಿ ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀ ಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಪೀತಾಂಬರ ನರಿಗೆ ಕಟ್ಟಿ ಮುತ್ತಿನ ಕಂಚುಕ ತೊಡಿಸಿ ರತ್ನ ಕೆತ್ತಿದ ಸರ್ವ ಆಭರಣವಿಟ್ಟು ಕೋಲೆ. 10 ಬೆರಳಿಗೆ ದಿವ್ಯ ಚಿತ್ರದುಂಗುರವಿಟ್ಟು ಮತ್ತೆ ಸರಪಳಿ ಕಟ್ಟಿ ಅಲಂಕಾರ ಕೋಲೆ. ಕೋಲು ಕೋಲೆನ್ನ ಕೋಲೆ ಕೋಲು ಕೋಲೆನ್ನ ಕೋಲೆ ಕೋಲು ಶ್ರೀ ಲಕ್ಷ್ಮೀ ವೆಂಕಟನ್ನ ಕೋಲು ಶ್ರೀ ಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ.
ಚಂದ್ರ ಮುರುವು ಚಳ ತುಂಬು ಚಂದದ ಮುತ್ತಿನ ಓಲೆ ಕುಂದಣ ಕೆತ್ತಿದ ಬುಗುಡಿ ಬಾವಲಿಯು ಕೋಲೆ. ಸುಂದರಿ ಗೌರಮ್ಮಗೆ ಅಂದದ ಬೂಲಾಕು ಮುಕಿರೆ ಇಂದುವ ಪೋಲುವ ಮುಖಕ್ಕೆ ಕುಂಕುಮವು ಕೋಲೆ. ಕೋಲು ಕೋಲೆನ್ನ ಕೋಲೆ, ಕೋಲು ಕೋಲೆನ್ನ ಕೋಲೆ, ಕೋಲು ಶ್ರೀ ಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಚಂದ್ರನ ಪೋಲುವ ಮುಖಕ್ಕೆ ಗಂಧ ಕಸ್ತೂರಿ ತಿಲಕ ನಂದಿ ವಾಹನನ ಸತಿಗೆ ಅಡ್ಡಿಕೆಯು ಕೋಲೆ. ನಂದಿ ವಾಹನನ ಸತಿಗೆ ಚಂದ್ರಹಾರ ಕಾಸಿನ ಸರ ಸಿಂಧೂರ ಗಮನೆ ಸತಿಗೆ ಸಾಲು ಮುತ್ತಿನ ಹಾರ ಕೋಲೆ. ಕೋಲು ಕೋಲೆನ್ನ ಕೋಲೆ, ಕೋಲು ಕೋಲೆನ್ನ ಕೋಲೆ, ಕೋಲು ಶ್ರೀ ಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಹರಳಿನ ಅಡ್ಡಿಕೆ ಕಂಟಿ ನರಿಗೆ ಸಮ ಜೋಡು ತಾಯ್ತ ಸರವು ನವರತ್ನ ಪಟ್ಟಿ ಒಡ್ಯಾಣವು ಕೋಲೆ. ಹರಡಿ ಹಸ್ತ ಕಡಗ ನಾಗ ಮುರುಗಿ ವಂಕಿ ಪೌಂಚ ಕಡಗ ದ್ವಾರ ಕಡಗ ಗೀರು ಬಳೆ ತೋಡ್ಯವಿಟ್ಟು ಕೋಲೆ. ಕೋಲು ಕೋಲೆನ್ನ ಕೋಲೆ, ಕೋಲು ಕೋಲೆನ್ನ ಕೋಲೆ, ಕೋಲು ಶ್ರೀ ಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಗಿಲ್ಲು ಗಿಲ್ಲು ಗೆಜ್ಜೆ ಪೆಂಡೆ ಲುಲ್ಲು ರೂಳಿ ಪೈಜಾಣಿ ಪಿಲ್ಲೆ ಕಾಲುಂಗುರವು ಮೆಂಟಕಿಯು ಕೋಲೆ. ಪಿಲ್ಲೆ ಕಾಲುಂಗುರದ ಚೆಲ್ವ ಪಾದಗಳಿಗೆ ನಾನು ಉಲ್ಲಾಸದಿ ಚಾವಡಿಯ ಬರೆಯುವೆನು ಕೋಲೆ. ಕೋಲು ಕೋಲೆನ್ನ ಕೋಲೆ, ಕೋಲು ಕೋಲೆನ್ನ ಕೋಲೆ, ಕೋಲು ಶ್ರೀ ಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಅರಶಿನ ಚಾವಡಿಯಲ್ಲಿ ಹರುಷದಿ ರೇಖೆಯ ತಿದ್ದಿ ಅರಸಿ ಶಂಕರಿಗೀಗ ಎರಗುವೆನು ಕೋಲೆ. ಹೆರಳು ಬಂಗಾರ ಕಟ್ಟಿ ಹರಳಿನ ರಾಗಟೆ ಹಾಕಿ ತಿರುಗಣೆಯ ಹರಳ ಹೂವು ಅರಳೆಲೆಯು ಕೋಲೆ. ಕೋಲು ಕೋಲೆನ್ನ ಕೋಲೆ, ಕೋಲು ಕೋಲೆನ್ನ ಕೋಲೆ, ಕೋಲು ಶ್ರೀ ಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ತಿರಗಣಿಯ ಹರಳು ಹೂವು ಅರಳು ಮಲ್ಲಿಗೆ ಜಾಜಿ ಸುರಗಿ ಸೇವಂತಿಗೆಯ ದಂಡೆ ಮುಡಿಸಿ ಕೋಲೆ. ಸುರಗಿ ಸೇವಂತಿಗೆಯು ಸುರ ಪಾರಿಜಾತದ ಪುಷ್ಪ ಅರಳಿದ ಚಂಪಕದ ಮಾಲೆ ಸೂಸುವವು ಕೋಲೆ. ಕೋಲು ಕೋಲೆನ್ನ ಕೋಲೆ, ಕೋಲು ಕೋಲೆನ್ನ ಕೋಲೆ, ಕೋಲು ಶ್ರೀ ಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಹೆಸರು ಕಡಲೆ ಬೇಳೆ ಹಸಿಯ ಕೋಸಂಬರಿಯು ಹಸನಾದ ಮಜ್ಜಿಗೆ ಪಾನಕ ಮಾವು ಕೋಲೆ. ಹಸನಾದ ಮಜ್ಜಿಗೆ ಪಾನಕ ಮಾವಿನಳ್ಳು ವಿಳ್ಯ ಕುಸುಮಗಂಧಿ ಗೌರಮ್ಮಗೆ ನೈವೇದ್ಯವು ಕೋಲೆ. ಕೋಲು ಕೋಲೆನ್ನ ಕೋಲೆ, ಕೋಲು ಕೋಲೆನ್ನ ಕೋಲೆ, ಕೋಲು ಶ್ರೀ ಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ.
ಪಾನಕ ಕೋಸಂಬರಿ ಮಜ್ಜಿಗೆ ಜಾಣೆ ತ್ರಿಪುರ ಸುಂದರಿಗೆ ಎಲೆ ಅಡಿಕೆಯ ತಾಂಬೂಲ ಫಲವಿಡುವೆ ಕೋಲೆ. ಜೇನುತುಪ್ಪ ಮಾವಿನ ಫಲವಿಟ್ಟು ಜಾನಕಿ ಕಾಂತನ್ನ ಮನದಲ್ಲಿ ನೆನೆಯುವೇನು ಕೋಲೆ. ಕೋಲು ಕೋಲೆನ್ನ ಕೋಲೆ, ಕೋಲು ಕೋಲೆನ್ನ ಕೋಲೆ, ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಸ್ವಚ್ಛವಾದ ಧಾನ್ಯ ತುಂಬಿ ಬಿಚ್ಚೋಲೆ ಕರಿಮಣಿಗಳ ಹಾಕಿ ಹಚ್ಚ ಹಸುರಿನ ವಸ್ತ್ರಗಳ ಇರಿಸಿ ಕೋಲೆ. ಹಚ್ಚ ಹಸುರಿನ ವಸ್ತ್ರಗಳ ಇರಿಸಿ ಮುಚ್ಚು ಮರದ ಬಾಗಿಣಗಳ ಕೊಡುವೆನು ಕೋಲೆ. ಕೋಲು ಕೋಲೆನ್ನ ಕೋಲೆ, ಕೋಲು ಕೋಲೆನ್ನ ಕೋಲೆ, ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಕರಿಮಣಿ ಬಿಚ್ಚೋಲೆ ಕನ್ನಡಿ ಸರ್ವಧಾನ್ಯಗಳ ತುಂಬಿ ಮರದ ಬಾಗಿಣ ವಸ್ತ್ರ ದಕ್ಷಿಣೆಯು ಕೋಲೆ. ಕರವ ಪಿಡಿಯೇ ತಾಯಿ ಗೌರಿ ಹರುಷದಿ ಬಾಗಿಣ ಕೊಡುವೆ ಸ್ಥಿರವಾಗಿ ಮುತ್ತೈದೆತನವ ಎನಗೆ ನೀಡು ಕೋಲೆ. ಕೋಲು ಕೋಲೆನ್ನ ಕೋಲೆ, ಕೋಲು ಕೋಲೆನ್ನ ಕೋಲೆ, ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಶುಕ್ರ ಮಂಗಳವಾರಗಳಲ್ಲಿ ಸುವಾಸಿನಿಯರ ಕರೆದು ಅಕ್ಕರೆಯಿಂದ ಸುವಾಸಿನಿಯರಿಗೆ ಸಕ್ಕರೆಯ ಕ್ಷೀರ ಕೋಲೆ. ಸಕ್ಕರೆ ಕ್ಷೀರ ಪಕ್ವಾನ್ನವನ್ನು ಉಣಿಸಿ ಅಕ್ಕ ಪಾರ್ವತಿ ನಿನಗೆ ಅರ್ಪಿಸುವೆ ಕೋಲೆ. ಕೋಲು ಕೋಲೆನ್ನ ಕೋಲೆ, ಕೋಲು ಕೋಲೆನ್ನ ಕೋಲೆ, ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ತೂಗುಮಣೆ ಮಂಚದಲ್ಲಿ ಭೋಗದ ಹಾಸಿಗೆ ಹಾಸಿ ನಾಗಸಂಪಿಗೆ ಹೂವು ಹೊರಗನಿಟ್ಟು ಕೋಲೆ. ನಾಗಸಂಪಿಗೆ ಹೊರಗು ಭೋಗಿ ಭೂಷಣನ ಕೂಡಿ ಭೋಗಿ ಭೂಷಣ ಗೌರಿಯ ತೂಗುವೇನು ಕೋಲೆ. ಕೋಲು ಕೋಲೆನ್ನ ಕೋಲೆ, ಕೋಲು ಕೋಲೆನ್ನ ಕೋಲೆ, ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ತಿಂಗಳು ಮೀರಲು ಅಂಗನೆ ನಿನ್ನಯ ಹೊಂಗಳ ಶವ ಕೊಂತಿಗಳ ಸಮೇತ ಮಂಗಳ ಜಲದಿ ವಿಸರ್ಜಿಸಿ ಕೋಲೆ. ಮಂಗಳ ಜಲದಿ ವಿಸರ್ಜಿಸಿ ಶ್ರೀಹರಿ ರಂಗ ನಾಗಶಯನನಿಗೆ ಅರ್ಪಿಸುವೆನು ಕೋಲೆ. ಕೋಲು ಕೋಲೆನ್ನ ಕೋಲೆ, ಕೋಲು ಕೋಲೆನ್ನ ಕೋಲೆ, ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಮೂರು ತದಿಗೆಯ ರೊತ ಭಾರಿ ಭಕ್ತಿಯಿಂದ ಗೈಯೆ ಮಾರಹರನ ಅರ್ಧಾಂಗಿ ಒಲಿಯುವಳು ಕೋಲೆ. ಮೂರನೇ ಅಕ್ಷಯ ತದಿಗೆ ಭಾರಿ ಔತಣದೂಟ ಗೌರಿ ಹೆಸರಿನಲ್ಲಿ ಮುತ್ತೈದೆಗಿಡು ಕೋಲೆ. ಕೋಲು ಕೋಲೆನ್ನ ಕೋಲೆ, ಕೋಲು ಕೋಲೆನ್ನ ಕೋಲೆ, ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ.
ಹರಿಯೇ ಸರ್ವೋತ್ತಮನು ಸಿರಿಯೇ ಆತನ ಸತಿ ಭಾರತಿ ರಮಣ ಮುಖ್ಯ ಪ್ರಾಣ ಗುರುವು ಕೋಲೆ. ತಾರತಮ್ಯ ಪಂಚಭೇದ ಮಾರುತನ ಮತನ ಜ್ಞಾನ ಸೂರಿಜನ ಸಂಘವಿತ್ತು ಸಲಹೆನ್ನ ಕೋಲೆ. ಕೋಲು ಕೋಲೆನ್ನ ಕೋಲೆ, ಕೋಲು ಕೋಲೆನ್ನ ಕೋಲೆ, ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಪತಿ ಪುತ್ರ ಬಂಧು ಬಳಗ ಹಿತವಾಗಿ ಭೋಗ ಭಾಗ್ಯ ರತಿಪತಿ ಪಿತನ ಭಕ್ತಿ ಮತಿಯ ಕೇಳು ಕೋಲೆ. ಹಿತದಿ ಹರನ ಅಂಕದಲ್ಲಿ ಸ್ಥಿತಳಾಗಿಹ ಗೌರಿ ಕಳಶ ಸತಿಯರಿಂದ ಒಡಗೂಡಿ ವನದಿ ಇಹಳು ಕೋಲೆ. ಕೋಲು ಕೋಲೆನ್ನ ಕೋಲೆ, ಕೋಲು ಕೋಲೆನ್ನ ಕೋಲೆ, ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ವರ್ಷಕ್ಕೊಮ್ಮೆ ಕರೆದು ಬಲು ಹರುಷದಿ ಪೂಜಿಸುತ್ತಲಿ ಹರಣ ರಾಣಿಯಲ್ಲಿರುವ ಹರಿಗರ್ಪಿಸು ಕೋಲೆ. ಧರಣಿ ಜಾನಕಿ ಪತಿ ಮಾರುತಿ ವಲ್ಲಭ ರಾಮ ಕರುಣಿಸಿ ನಾಗೇಶ ಶಯನ ಪೊರೆಯುವೇನು ಕೋಲೆ. ಕೋಲು ಕೋಲೆನ್ನ ಕೋಲೆ, ಕೋಲು ಕೋಲೆನ್ನ ಕೋಲೆ, ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಕೋಲು ಕೋಲೆನ್ನ ಕೋಲೆ, ಕೋಲು ಕೋಲೆನ್ನ ಕೋಲೆ, ಕೋಲು ಶ್ರೀಲಕ್ಷ್ಮೀ ವೆಂಕಟನ್ನ ಬಲಗೊಂಬೆ ಕೋಲೆ. ಧನ್ಯವಾದಗಳು.